ಗಾರ್ಡನ್ ಸಿಟಿ ಬೆಂಗಳೂರನ್ನ ಸ್ವಚ್ಛಗೊಳಿಸಲು ಸಿಟಿ ಕ್ಯಾಟ್ ಕಸಗುಡಿಸುವ ಯಂತ್ರಗಳು ಎಂಟ್ರಿ ಕೊಟ್ಟಿದೆ. ಬೆಂಗಳೂರನ್ನ ಕ್ಲೀನ್ ಮಾಡಲು ಹೊಸ ತಂತ್ರಜ್ಞಾನ ಹೊಂದಿರುವ ಸಿಟಿ ಕ್ಯಾಟ್ಗಳು ದುರ್ವಾಸನೆ ಮುಕ್ತ ಕಸ ವಿಲೇವಾರಿಯನ್ನ ಮಾಡಲಿದೆ. ಈಗಾಗಲೇ ಕೆಲವು ಯಂತ್ರಗಳು ಎಂಟ್ರಿ ಕೊಟ್ಟಿದ್ದು, ಮುಂದಿನ ದಿನಗಳಲ್ಲಿ ಮತ್ತಷ್ಟು ಸಿಟಿ ಕ್ಯಾಟ್ಗಳನ್ನ ಖರೀದಿ ಮಾಡಲಾಗುವುದು ಅಂತ ಡಿಸಿಎಂ ಡಿಕೆ ಶಿವಕುಮಾರ್ ತಿಳಿಸಿದ್ದಾರೆ. bengaluru ನಗರದಲ್ಲಿ ಈಗಾಗಲೇ 18,500ಕ್ಕೂ ಹೆಚ್ಚು ಮಂದಿ ಪೌರ ಕಾರ್ಮಿಕರಿದ್ದಾರೆ. ಹಲವು ಎಲೆಕ್ಟ್ರಾನಿಕ್ ಕಸಗುಡಿಸುವ ಯಂತ್ರಗಳು ಕೆಲಸವನ್ನ ನಿರ್ವಹಿಸುತ್ತಿವೆ. ಆದರೆ ನಗರದ ಇನ್ನೂ ಹೆಚ್ಚಿನ ಸ್ವಚ್ಛತೆಗಾಗಿ ಸಿಟಿ ಕ್ಯಾಟ್ ಕಸಗುಡಿಸುವ ಯಂತ್ರವನ್ನ ಪರಿಚಯಿಸಲಾಗಿದೆ ಅಂತ ಡಿಕೆ ಶಿವಕುಮಾರ್ ಹೇಳಿದ್ದಾರೆ. ಬೆಂಗಳೂರನ್ನ ಸ್ವಚ್ಛವಾಗಿ ಮತ್ತು ಸ್ಮಾರ್ಟ್ ಆಗಿ ಮಾಡಲು ಸರ್ಕಾರವು ಶ್ರಮಿಸುತ್ತಿದೆ. ಹೊಸ ಸಿಟಿ ಕ್ಯಾಟ್ ವಾಹನವು ರಸ್ತೆಗಿಳಿಯಲು ಸಿದ್ಧವಾಗಿದೆ. ಇದು ಕೇವಲ ಯಂತ್ರವಲ್ಲ, ಸ್ವಚ್ಛ ಮತ್ತು ಹಸಿರು ಭವಿಷ್ಯದ ಸಂಕೇತ ಅಂತ ಡಿಕೆ ಶಿವಕುಮಾರ್ ಅವರು ತಮ್ಮ ಎಕ್ಸ್ ಸಾಮಾಜಿಕ ಮಾಧ್ಯಮದಲ್ಲಿ ಹೇಳಿದ್ದಾರೆ. ಇನ್ನು ಸ್ವಚ್ಛ bengaluru, ಸ್ಮಾರ್ಟ್ bengaluru ಅತ್ಯಾಧುನಿಕ #ಸಿಟಿಕ್ಯಾಟ್ ವಾಹನವು ಬೆಂಗಳೂರಿನ ಬೀದಿಗಳಲ್ಲಿ ಕೆಲಸ ಮಾಡಲು ಸಿದ್ಧವಾಗಿದೆ. ಇದು ಕೇವಲ ಯಂತ್ರವಲ್ಲ, ಇದು ಸ್ವಚ್ಛ ಹಸಿರು ಭವಿಷ್ಯದ ಬದ್ಧತೆಯ ಸಂಕೇತವಾಗಿದೆ. ನಾವು ನಮ್ಮ ನಗರವನ್ನ ಒಂದು ದಿಟ್ಟ ಹೆಜ್ಜೆಯೊಂದಿಗೆ ಪರಿವರ್ತಿಸುತ್ತಿದ್ದೇವೆ. ಇನ್ನು bengaluru ಹೊಳೆಯುವವರೆಗೂ ನಾವು ನಿಲ್ಲುವುದಿಲ್ಲ ಅಂತ ಪೋಸ್ಟ್ ಮಾಡಿದ್ದಾರೆ. ಏನಿದು ಸಿಟಿ ಕ್ಯಾಟ್ ವಾಹನ, ಏನಿದರ ವಿಶೇಷತೆ, ಉಪಯೋಗಗಳು ಅಂತ ನೋಡ್ತಾ ಹೋದ್ರೆ, ಬೆಂಗಳೂರಲ್ಲಿ ಈಗ 18,500ಕ್ಕೂ ಹೆಚ್ಚು ಪೌರ ಕಾರ್ಮಿಕರು ಪ್ರತಿದಿನ ಕೆಲಸವನ್ನ ಮಾಡ್ತಿದ್ದಾರೆ. 6,000 ಟನ್ನಷ್ಟು ಘನ ತ್ಯಾಜ್ಯಗಳು ಪ್ರತಿದಿನ ರಾಜಧಾನಿಯಲ್ಲಿ ಸೃಷ್ಟಿಯಾಗ್ತಿದೆ. ಹೀಗಾಗಿ ಇದನ್ನ ಸ್ವಚ್ಛಗೊಳಿಸಲು ನಮ್ಮ ಸಿಟಿ ಕ್ಯಾಬ್ ವಾಹನವನ್ನ ಪರಿಚಯಿಸಲಾಗಿದೆ. ಇದು ಸ್ವಿಟ್ಜರ್ಲ್ಯಾಂಡ್ನ ಮೂಲದ ಪ್ರಖ್ಯಾತ ಬುಚೆ ಸಂಸ್ಥೆಯು ತಯಾರಿಸುವ ರಸ್ತೆ ಕಸಗುಡಿಸುವ ಯಂತ್ರವಾಗಿದೆ. ಇನ್ನು ಅತ್ಯಾಧುನಿಕ ಸೌಲಭ್ಯವಿರುವ ಈ ವಾಹನವನ್ನ ಬೆಂಗಳೂರಿನಲ್ಲಿ ಪ್ರಪ್ರಥಮ ಬಾರಿಗೆ ಬಿಬಿಎಂಪಿಯಿಂದ ಪರಿಚಯಿಸಲಾಗುತ್ತಿದೆ. ಬಿಬಿಎಂಪಿಯು ಜನದಟ್ಟಣೆಯುಳ್ಳ ಪ್ರದೇಶದಲ್ಲಿ ಈ ವಾಹನವನ್ನ ಪರಿಚಯಿಸ್ತಾ ಇದೆ. ಇನ್ನು ಇದರ ವಿಶೇಷತೆ ಏನು ಅಂತ ನೋಡ್ತಾ ಹೋದ್ರೆ, 360 ಡಿಗ್ರಿ ತಿರುಗುವ ಸೆಕ್ಷನ್ ಯಂತ್ರ, ಪರಿಸರ ಸ್ನೇಹಿ ತಂತ್ರಜ್ಞಾನ ಇದೆ, ನಿಯಂತ್ರಣ ಸಾಮರ್ಥ್ಯ, ಡಿಜಿಟಲ್ ನಿಯಂತ್ರಣ ಪ್ಯಾನೆಲ್, ಕಡಿಮೆ ಇಂಧನ ಬಳಕೆ, ಕಾರ್ಮಿಕರ ಮೇಲೆ ಇರುವಂತಹ ಶ್ರಮದ ಒತ್ತಡವನ್ನ ಕಡಿಮೆ ಮಾಡಿ ಅವರಿಗೆ ಸುರಕ್ಷಿತ ವಾತಾವರಣವನ್ನ ನಿರ್ಮಾಣ ಮಾಡಲಿದೆ. ಗಂಟೆಗೆ 25 ಕಿಲೋಮೀಟರ್ ವೇಗದಲ್ಲಿ ಚಾಲನೆಯನ್ನ ಮಾಡುತ್ತೆ. ಈ ಸಿಟಿ ಕ್ಯಾಟ್ ವಿವಿಧ ಮಾದರಿಯ ಕಸಗಳನ್ನ ಸಮರ್ಥವಾಗಿ ಸಂಗ್ರಹ ಮಾಡುತ್ತೆ ಮತ್ತು ಇನ್ನೂ ಹಲವಾರು ವೈಶಿಷ್ಟ್ಯಗಳ ಜೊತೆ ಕೆಲಸವನ್ನ ಮಾಡುತ್ತೆ.